ಯಾರು ನೋಡಿದಲ್ಲ, ತೋರಿಸ್ತೀನಿ ನೋಡಿ. ಇದೇ ಥರ ಸ್ವರ್ಗ ಅನ್ಸುತ್ತೆ ಮೋಸ್ಟ್ಲಿ. ಯಾಕೆ ಬರೋತಿ ಸುಸ್ತಾಗೋಯ್ತು ಮಾತ್ರ. ಯಾಕೆ ಬಂದು ನೋಡಿದ್ರೆ ಕಣ್ಣೆಲ್ಲ ತಂಪಾಗೋಯ್ತು. ಅಲ್ಲಿ ನೋಡಿ, ಆ ನನ್ನ ಮಕ್ಕಳು, ನನ್ನ ಫ್ರೆಂಡ್ಸ್ ಅಲ್ಲಿ ಹೋಯ್ತವ್ರೆ. ಲೋ ಲೋ ಗಾಯ್ಸ್, ಅಲ್ಲೆಲ್ಲ ಹೋಯ್ತಾವ್ ನೋಡಕ್ಕೆ. ರೈಟಿಗೆ ಬಂದ್ರೆ ಒಬ್ರು ಇಲ್ಲಿಗೆ ಬಂದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್. ಅಲ್ಲಿ ಹತ್ತದವ್ರು ನೋಡಿ. ಲೋ, ಇಲ್ಲಿ ಬರ್ರೋ, ಬಾ ಗೆಳೆಯ, ಮಾಡ್ತಾ ಇದೀನಿ, ಬಾ ಬಾ ದೀಕ್ಷೆ. ಏ ನೆಕ್ಸ್ಟ್ ಲೆವೆಲ್ ಗೆಳೆಯ. ನೋಡಿ ಗಾಯ್ಸ್, ನೆಕ್ಸ್ಟ್ ಲೆವೆಲ್ ಟ್ರಿಪ್ಪು. ಹೊರಡುವಾಗ ನಿಮ್ಗೆ ವಿಡಿಯೋ ಕಾಲ್ ಮಾಡಿ ಲೈವಿಗೆ ಬಂದಿದೆ ನೋಡಿ. ಇದನ್ನ ನೋಡಿ, ಇವಾಗ ಸ್ವರ್ಗನೇ ಕಣ್ಮುಂದೆ ಕಾಣ್ತಾ ಇದೆ ನನ್ಗಂತೂ. ನನ್ನ ಫ್ರೆಂಡ್ ನೋಡಿ ಹೆಂಗ್ ಓಡ್ ಬತ್ತ ಬಿದ್ದು. ಹೋಗೋಣ, ಸ್ವಲ್ಪ ಇದ್ದೋಗನಿರಪ್ಪ, ಕಾಲೆಲ್ಲ ಬಿದ್ದೋದು. ಕಳೆದು ಹೋಗ್ತಾ ಇದ್ದೀನಿ ನಾನಂತೂ. ಲೋ ಬಂದ್ರು ಇಲ್ಲಿ, ಅವ್ರು ಅಲ್ಲೇ ಕೂತ್ಕೊಂಡ್ರು ಸುಸ್ತಾಗಿ. ಬಾಗಿಲ ನಾವು ಫೋಟೋ ತಗೊಳ್ಳೋಣ friends. Okay friends, in 5 minutes ಮತ್ತೆ ಲೈವ್ ಬರ್ತೀನಿ, ಎಲ್ಲ ಕಾಯ್ತಾ ಇರಿ. ಬಾಯ್ ಬಾಯ್. ಚೆನ್ನಾಗಿಲ್ವಾ ಗಾಯ್ಸ್? ನಿಜವಾಗ ಹಿಂಗಿದೆ ಗಾಯ್ಸ್. ನಾನಂತೂ ಕಳೆದೋದೆ ಗಾಯ್ಸ್ ನೋಡಿ. ಇಳಿಯದ ಹಂಗೆ ಉಳ್ಳೋದ್ ಕೆಳಗಡೆ. ಅಲ್ಲಿ ನೋಡಿ ಗಾಯ್ಸ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಅದೇ ಬೆಟ್ಟದ ರಾಮೇಶ್ವರ, ಬೆಟ್ಟದ ಭೈರವೇಶ್ವರ, ಸಾರಿ, ಅಲ್ಲಿ ಕಾಣಿಸ್ತಾ ಇರೋದೇ ಬೆಟ್ಟದ ಭೈರವೇಶ್ವರ ದೇವಸ್ಥಾನ. ಎತ್ತಿನ ಭುಜ ಯಾವ್ದು ಗೆಳೆಯ? ಅದು ಎತ್ತಿನ ಭುಜ ಗಾಯ್ಸ್.
ಗಾಳಿ ಅಂತೂ ಸಿಕ್ಕಾಪಟ್ಟೆ ಇದೆ. ನೆಕ್ಸ್ಟ್ ಅಲ್ಲಿಗೆ ಹೋಗ್ತೀನಿ, ನೆಕ್ಸ್ಟ್ ಅಲ್ಲಿಗೆ ಹೋಗ್ತೀನಿ. ಏ, ಇಳಿಬೋದು ಗಾಯ್ಸ್. ನೆಕ್ಸ್ಟ್ ಅಲ್ಲಿಗೆ, ನೆಕ್ಸ್ಟ್ ಅಲ್ಲಿಂದ ಫುಲ್ ತೋರಿಸ್ತೀನಿ ನಿಮಗೆ. ಇಲ್ಲಿಗೆ ಸುಸ್ತಾಗಿ ಹೋಗೈತೆ. ಅಲ್ಲಂತೂ ನಮ್ಮ ಮೂರು ಜನ ಫ್ರೆಂಡ್ಸ್ ನೋಡಿ ಕಾಣಿಸ್ತವ್ರ ಅಲ್ಲಿ. ಅಲ್ಲ, ಮೂರು ಜನ ಅಂತೂ ಮನೆ ಕಂಡ ಇದಾರೆ. ಲೈಫಲ್ಲಿ ಎಂಜಾಯ್ ಮಾಡೋಕೆ ಈ ಥರ ಗಾಯ್ಸ್, ನೆಕ್ಸ್ಟ್ ಲೆವೆಲ್ ಚಿನ್ನಿ. ನೋಡಿ, ಇಲ್ಲೊಂದು ಕೋತಿ. ಬ್ಯಾಕ್ ಮಾಡ್ತೀನಿ.